ಹೆಂಗ ಬರ್ತದೆ ಮಾತ?
ಜಾತಿ ಹೀನನ ಮನೆಯು ಜ್ಯೋತಿತ ಹೀನವೇ.
ಜಾತಿ ಹೀನನ ಮನೆ ಜ್ಯೋತಿತ ಹೀನವೇ.
ಜಾತಿಗಳಲ್ಲಿ ವಿಜಾತಿಯನ್ನ ಬೇಡ, ದೇವನಲ್ಲಿ ದಾತನೇ ಜಗ ಸರ್ವಜ್ಞ ಅಂತ ಕವಿಗಳ ಮಾತು ಹೇಳಿದರು.
ಹೇಳೋ ಕೈಗಳ ಮಾತ.
ಅದಕ್ಕ ಇರ್ಲಿ, ಬಹಳ ಮಾತಾಡುವಂತ ಮಾತಿಲ್ಲ.
ಇರ್ಲಿ, ಹೌದು ಹೌದು, ವಿಷಯಕ್ಕೆ ಬರ್ರಿವ.
ನೇರವಾಗಿ ಹೌದಿಲ್ಲ?
ಹೌದು,
ವಿಷಯ ಹೆಂಗಪ್ಪ ಅಂತ ಕೇಳಿದ್ರ,
ಹೆಂಗ ನಡೆದಾಡುವ ವಿಷಯಗಳು?
ನಾಮ ಮತ್ತು ನಿಯಮ.
ನಾಮ ಮತ್ತು ನೇಮ.
ವಿಷಯದೊಳಗ ನೇಮದ ಬೆದ್ದಲ ಅವರು ಏನು ಬೆಳೆಸಿದ್ರು
ಹೌದು, ಏನು ಬೇಸರ ನಮಗ್ ಗೊತ್ತಿಲ್ಲ ಒಟ್ಟ, ನನಗ್ ಗೊತ್ತಿಲ್ಲ, ನಾ ಮಕ್ಕೊಂಡಿದ್ದ ಗಾಡ್ಯಾಗ.
ನಿನಗ ಗೊತ್ತಿಲ್ಲ? ಇರ್ಲಿ, ಮೊನ್ನೆ ಮಾಳಿಂಗರಾಯ ನೇಮ ನಿಷ್ಠದಿಂದ ಮಾಡ್ಯಾನಂತ ಹೇಳಿ ಅರಸ ದೀಪಾವಳಿಗೆ ಸಾಕ್ಷಾತ್ ಶಿವ ಬಂದು ಮುಂಡ ಸುತ್ತಾರ.
ಹೌದು, ಹೇಳಿ. ಹೌದು,
ಇದು ಮಾಳಿಂಗರಾಯನ ನೇಮದಿಂದ ಆಗ್ಯದ ಅಂತ ಹೇಳಿ
ಸರಜೋಡಿ ಕಲಾವಂತರು ಮಾತಾಡ್ಯಾರ.
ಮಾತು ಹೇಳಿದ್ರ ಅವರು.
ಹೌದು,
ಆ ಇನ್ನೊಂದು ಮಾತೇನ್ ಹೇಳಿದ್ರು?
ಏನ್ ಹೇಳಿದ್ರು ಇನ್ನೊಂದು ಮಾತ?
ನೇಮ ಸುಮಾರಾದತ್ತ ಅಂದವರು ನೀವೇ, ನೇಮದಿಂದ ಮುಂಡ ಸಾಕ್ತೈತ ಅನ್ನೋರು ನೀವೇ.
ಹೌದು, ಎರಡು ನೀವೇ ಮಾತಾಡ್ತೀರಿ ಗುರುಗಳ.
ಹೌದಿಲ್ಲ?
ಹೌದು,
ಅದಕ್ಕ ಒಂದ್ ಹಿಡ್ದು ಮಾತಾಡ್ಬೇಕಾಗ್ಯದ.
ಒಂದೇ ಹಿಡ್ರಿ ಗುರುಗಳ.
ಯಾಕಪ್ಪ ಅಂತ ಕೇಳಿದ್ರ ನೇಮ ಸುಮಾರದ.
ನೀವು ಸುಮಾರು ನಿಮ್ದು
ಹೆಂಗಪ್ಪ ಅಂತ ಕೇಳಿದ್ರ, ಯಾವ ಕ್ರಾಂತಿವೀರ ಸಂಗೊಳ್ಳಿ ರಾಯನ ಬದಲು ಹಾಡ ಹಾಡಿದ್ರ ಅವರು.
ಹೆಂಗೆ ಅದು ಹಾಡ್ಯಾರ ಸರಜೋಡಿ ಕಲಾವಂತರು
ಹೆಂಗಪ್ಪ ಅಂತ ಕೇಳಿದ್ರ, ಅವನ ನಾಮ ಬೆಳೆದದ.
ಹೆಂಗೆವ? ಹೌದು
ಮಾವ ಲೆಕ್ಕನ ಬಲ್ಲಿ ನೇಮ ಇತ್ತಪ್ಪ ಅಂತಂದ್ರ ಬ್ರಿಟಿಷರ ಕೈಯಾಗ ಆ ಆಶೆಕಾಯಿ ಹಿಡ್ದು ಯಾಕೆ ಕೊಟ್ಟ?
ಹೌದು, ಯಾಕೆ ಕೊಟ್ಟಪ್ಪ ನಿಮ್ ಬಲಿ ಅಟ್ ನೇಮ್ ಇತ್ತಂದ್ರ?
ನೇಮ ಇತ್ತಪ್ಪ ಅಂತಂದ್ರ ಆಂಗ್ಲರ ಕೈಯಾಗ ಯಾಕೆ ಹಿಡಿದು ಕೊಡ್ಬೇಕಾಗಿತ್ತು?
ಯಾಕೆ ಹಿಡಿದು ಕೊಡ್ಬೇಕು ಅಪ್ಪ ನಮ್ಮ ರಾಯಣದ?
ಇಲ್ಲಿ
ಹೌದು
ನೀ ಸಮಾಧಾನ.
ಹೌದು, ತಾಪಕ ನಮಗ.
ಹೌದಿಲ್ಲ?
ಹೌದು
ನೇಮ ಬಲ್ಲಿ ಸುಮಾರದಾವ, ನಾಮ ಬಲ್ಲಿ ಸುಮಾರಿಲ್ಲ.
ಹೌದು, ಇಲ್ಲ ಒಟ್ಟ ನಾಮನು ಸುಮಾರು ಇಲ್ಲ.
ನಾ ಏನ್ ಹೇಳ್ದ?
ಯಾರು ಹೇಳಿರುವ?
ಇದು ಜಗತ್ತು ಹುಟ್ಟಬೇಕಾಗಿತ್ತು, ನಾವು ನೀವು ಹುಟ್ಟಬೇಕಾಗಿತ್ತು, ಪ್ರಾಣಿ ಪಕ್ಷಿ ಹುಟ್ಟಬೇಕಾಗಿತ್ತಪ್ಪ ಅಂತಂದ್ರ ನಾಮದಿಂದ ಹುಟ್ಟ್ಯದತ್ತ ಹೇಳಿ ನಾ.
ಹೌದು, ಹೇಳುವ ನಾವು ಮೊದಲನೇ ಸಂದಿಗೆ.
ಇದಕ್ಕ ಮುರಿದು ಮಾತಾಡ್ಬೇಕಾಗಿತ್ತು.
ಯಾರು ಮಾತಾಡ್ರಪ್ಪ ನೀವು ಮೂರು ದಿನಕ್ಕ?
ಇದು ಎಲ್ಲಾ ಬಿಟ್ಟಾರ ಆ ಬುಕ್ಕಿನ ಕಡೆ ಹೋಗ್ಯಾರ, ಬುಕ್ಕದ ಯಾವ ರೀತಿ ಹೇಳ್ತದ, ಸ್ವಲ್ಪ ಸಮಾಧಾನ ಮಾತಾಡ್ಬೇಕು.
ಸ್ವಲ್ಪ ಜರ ತೊಡ್ಕೊರ್ರಿ.
ಹೌದಿಲ್ಲ?
ಹೌದು,
ಇರ್ಲಿ. ಹೆಂಗಪ್ಪ ಅದಕ್ಕೆ ಕೇಳಿದ್ರ, ಜಗತ್ತದೊಳಗ ನಾಮನೆ ಹೆಂಗ ಹಿಂದಿನವ್ರ ಗಪ್ರ
ಹೆಂಗೆವ? ಏ
ಏಯ್ ಸಮಾಧಾನ
ಆ ಹೌದು,
ಇರ್ಲಿ.
ಇರ್ಲಿವ.
ನಾಮ ಹೆಂಗ ಶ್ರೇಷ್ಠ?
ಹೆಂಗ ಶ್ರೇಷ್ಠ ನಾಮನದು?
ಯಾವ ತಮ್ಮ ನನ್ನಪ್ಪ ಮುತ್ತೆ ಅಮೋಘ ಸಿದ್ಧ
ನನ್ನಪ್ಪ ಮುತ್ತೆ ಅಮೋಘ ಸಿದ್ಧ
ಕೈಲಾಸದೊಳಗ ಗುರು ಸೋಮಲಿಂಗ ಸೇವಾ ಮಾಡ್ತಿದ್ದ.
ಹೌದು.
ಹೆಂಗ ಮಾಡ್ಯಾನ?
ಹೆಂಗ ಮಾಡ್ಯಾರ ಶಿವ?
ಏಳುಗದಾಗ ಏಳು ಅವತಾರ ತೊಟ್ಟು ಭಕ್ತಿ ಮಾಡ್ಯಾನ.
ಹೌದು.
ಅವತಾರ ಯಾವ?
ಯಾವ?
ಅಂಬ ಋಷಿ, ದೋಮ್ಯ ಋಷಿ, ರೋಮೇಶ್ವರ ಋಷಿ, ಅಡಕೇಶ್ವರ ಋಷಿ, ಹೋಗ ಋಷಿ, ಯೋಗ ಋಷಿ. ಹಿಂಗ ಏಳುಗದಾಗ ಏಳು ತರ ತೊಟ್ಟು ಭಕ್ತಿ ಮಾಡ್ಯಾನ.
ಹೌದು.
ಅಡಿಕೇಶ್ವರ ಅವತಾರದೊಳಗ ಭಕ್ತಿ ಮಾಡಿ ನಾಮ ಹೆಂಗ ಉಳ್ದದ ಅಂಶದ ಮುತ್ಯಂದು
ಹೆಂಗ ನಮ್ಮ ಅಂಶದ ಮುತ್ತಾಡು?
ಅದು ಹೇಳ್ಬೇಕಯ್ಯ.
ಹೌದು, ಹೇಳ್ಬೇಕಾಗ್ಯಾನ.
ಅಡಿಕೇಶ್ವರ ಅವತಾರದೊಳಗ ಮುತ್ಯ ಅಮಾವಾಸ್ಯದ ದಿನ ಪ್ರತಿ ಸಾವಿರದ ಹೂ ತಂದು ಗುರು ಸೋಮಲಿಂಗ ಸೇವೆ ಮಾಡ್ತಿದ್ದ.
ಸೇವೆ ಮಾಡ್ತಿದ್ದೆ ಸಾವಿರದ ಒಂದು ಹೂವು ತಂದು.
ಒಂದು ದಿವಸ ಏನಾಯ್ತು?
ಏನಾಯ್ತು ಒಂದು ದಿವಸ?
ಹೂವ ಅರ್ಧ ಬುಟ್ಟಿ ಒಳಗ ಹಾಕೋತಿದ್ದ, ಹೂ ಜಾರಿ ನೆಲಕ್ ಬಿತ್ತು. ಅಮಾವಾಸ್ಯದ ನೋಡ್ಲಾರದ್ರ ಮೇಲೆ ತಪ್ಪಿ ಕಾಲಿಟ್ಟ.
ಹೌದು, ತಪ್ಪಿ ಕಾಲು ಇಟ್ಟ.
ಇಟ್ಟ ಕಾಲಕ್ಕ ತಳಬಿದಂತ ಹೂವ ಕೈಯಾಗ ಹಿಡಿದು ನೋಡ್ತಾನ, ಹೂವೆಲ್ಲ ಬಾಡಿ ಹೋಗಿರ್ತದ.
ಹೂವೆಲ್ಲ ಬಾಡಿ ಹೋಗಿದ್ದೆ ತಳಗ ಬಿದ್ದು.
ಅಂಶದ ಮತ್ತೆ ಏನು ವಿಚಾರ ಮಾಡಿದ?
ಏನ್ ವಿಚಾರ ಮಾಡಿದ ಅಂಶದ ಮುತ್ಯ?
ಬಾಡಿ ಹೂವ ನನ್ನ ಗುರುವಿಗೆ ಏರ್ಸಬಾರ್ದಂತ ತಿಳ್ಕೊಂಡು
ಹೌದು, ಅವಾಗ ಏನ್ ಮಾಡಿದ ಅಂಶದ ಮುತ್ಯ?
ಆ ಹೂವ ಅಲ್ಲೇ ಹೋಗುದು, ಬರೀ ಸಾವಿರ ತಗೊಂಡೋದ.
ಹೌದು.
ಅವಾಗ ಸೋಮಲಿಂಗ ಗಾರಗನ್ನ ಗುಂಗರ್ ಮಿಶಿ ಬಂಗಾರ ಜರಿ ಬಿಟ್ಟು ಕೇಳ್ತಾನ, ಅಂಶಿದ್ದ ದಿನ ಪ್ರತಿ ಸಾವಿರದ ಒಂದು ಹೂ ತಂದು ಪೂಜೆ ಮಾಡ್ತಿದ್ದಿ,
ಹೌದು ಹೌದು, ದಿನ ಸಾವಿರದ ಒಂದು ಹೂ ತಂದು ಪೂಜೆ ಮಾಡ್ತಿದ್ದಿ.
ಇವತ್ತು ಯಾಕೊಂದು ಹೂ ಕಮ ತಗೊಂಬಂದಿ, ನನ್ನ ಪೂಜೆ ನಿನಗ ಬೇಸರ ಐತನೋ ಅಂತ ಕೇಳಿದ.
ನಾನು ಪೂಜೆ ನಿನಗೆ ಸಾಕಾಯ್ತಾನೋ ಅನ್ಸಿದ್ದ ಅಂತ ಕೇಳುವ.
ಅವಾಗ ಅಂಶಿದ್ದ ಮತ್ತೆ ಹೇಳ್ತಾನ, ಯಪ್ಪ ಇವತ್ತು ಒಂದು ಏನು ಹೂ ಕಂಬಿದ್ದದ ನೋಡು, ಆ ಹೂವಿನ ಬಾದ್ಲಿ ನನ್ನ ರುಂಡ ಕಳೆದ ಪಾದಿಗೆ ಅರ್ಪಣೆ ಮಾಡ್ತೀನಿ ಅಂತ ಅಂಶದ ಮತ್ತೆ ರುಂಡ ಕಳೆದ ಗುರುವಿನ ಪಾದಿಗೆ ಅರ್ಪಣೆ ಮಾಡ್ಯಾನ.
ಏನ್ ಹೇಳ್ತಾರೆ ಅವಾಗ? ಹೌದು ಹೌದು ಹೌದು
ಗುರು ಸೋಮಲಿಂಗ ಆಶೀರ್ವಾದ ಮಾಡಿದ.
ಹೌದು ಹೌದು
ನಿನ್ನ ಪಾದ ಪಾದಗಟ್ಟಲ್ಲಿ ಶರೀರ ಗುಡಿ ಮುಂದೆ ಆಲಗಂಬಾಗ್ಲಿ, ನಿನ್ನ ರುಂಡ ಪಲ್ಲಕ್ಕಿ ಒಳಗೆ ಮೆರ್ಲತ್ತೇಳಿ ಸೋಮಲಿಂಗ ಆಶೀರ್ವಾದ ಮಾಡಿದ.
ಹೌದು ಹೌದು ಹೌದು.
ಅಂಶದ ಮುತ್ಯಂದ ಹಿಂಗ ನಾಮ ಉಳದಾದ.
ಹಿಂಗ ನಾಮ ಹೋದಾಗ.
ಹೌದಿಲ್ಲ?
ಹೌದು.
ಇನ್ನು ಹೆಂಗಪ್ಪ ಅಂತ ಕೇಳಿದ್ರ, ಗುರು ಬೀರದೇವರ ಯಾರು ಕಡಿದ್ರು?
ಹೆಂಗೆ ಅವನ್ನ ಯಾರು ಕರೆದ್ರು ಗುರು ಬೀದಿಗೆ?
ತಾಯಿ ಹೊಟ್ಯಾಗ ಇರ್ತಾನೆ ಕಡಿದ ಯಾರು?
ಮಾವ ನಾರಾಯಣ ಸುಮಾರು ನಾರಾಯಣಗೌಡ
ಅವನ ತೇಕ ನೇಮ್ ಎಂತ ಸುಮಾರು ನೋಡ್ರಿ.
ಎಂತ ಸುಮಾರು ಕುರ್ಸಲ.
ಯಾಕಪ್ಪ ಅಂತ ಕೇಳಿದ್ರ, ಕಾಸ ತನ್ನ ಮಗಳದ ಏನೋ ತಂಗಿ ಮಗನ ಹೊಟ್ಟೆನ ಜೀವ ಹೊಡಿತಾನಪ್ಪ ಅಂತಂದ್ರ
ಹೌದು. ಎಂತ ಸುಮಾರು ಯಪ್ಪ ನೀವು
ನಿಮ್ಮ ನಿಯಮ ಹೆಂಗ ಶ್ರೇಷ್ಠ ಅಂತೀರಿ ನೀವು?
ಹೆಂಗ ಶ್ರೇಷ್ಠ ಐತ್ರಿ ಇದಕ್ಕ?
ಅಂದ್ರ ನೀವು ಒಬ್ಬರು ಜೀವ ಹೊಡಿತೀರ ಅಂದಂಗೈತಲ್ಲ.
ಆ ಅದನ್ನ ಐತಿ ನಂಗತ್ ನಿಂಬಲ್ಲಿ.
ನಾಮದಿಂದ ಯಾರ ಜೀವ ಹೊಡೆದ ಮುಂದಿನ ಸಂಧಿ ಹೇಳ್ಬೇಕು ನೀವು.
ಹೇಳ್ಬೇಕು ನೀವು.
ನಾಮ ಎಂದು ಜೀವ ಹೊಡೆದಿಲ್ಲ, ನೇಮನೆ ಜೀವ ಹೊಡಿಸ್ಯದ.
ಹೊಡೆದಿಲ್ಲ ಹೊಡೆದಿಲ್ಲ, ಹೊಡ್ಸಾವ ಹೊಡ್ಸಾವ.
ಹೆಂಗ ನಾರಾಯಣಗೌಡ ವಿಚಾರ ಮಾಡ್ತಾನ,
ಹೆಂಗ್ ವಿಚಾರ ಮಾಡ್ತಾನೆ ನಾರಾಯಣ ಗೌಡ?
ನನ್ನ ತಂಗಿಗೆ ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲ ಆಗ್ತದ, ಗಂಡು ಹುಟ್ಟಿದ್ರೆ ಹೆಣ್ಣಿಗೆ ಮೂಲ ಆಗ್ತದ.
ಏನ್ ಮಾಡುವ ನಾರಾಯಣ ಗೌಡ?
ನನ್ನ ತಂಗಿಗರೆ ಏನು ಆಗಬಾರ್ದು, ನನ್ನ ತಂಗಿ ಹೊಟ್ಟೆಗಿರ್ತಕ್ಕಂಥ ಕೂಸು ನಾಶ ಆಗ್ಬೇಕಂತೇಳಿ ವಿಷದ ಬೆಂಕಿ ಬುತ್ತಿ ತಯಾರು ಮಾಡಿದ.
ಹೌದು, ತಯಾರು ಮಾಡಿದ ವಿಷದ ಬುತ್ತಿ
ತಯಾರು ಮಾಡಿ ಏನಾಯ್ತು,
ಏನಾಯ್ತು ಅವಾಗ?
ತಾಯಿ ತವರ ಮನೆಯಿಂದ ಬುತ್ತಿ ಬಂದದ ಅಂತೇಳಿ ಹಿಗ್ಗದಿಂದ ಜಗ್ಗುನ್ಬೇಕತ್ತಾಳ.
ಹೌದು, ಅವಾಗ ಏನಾಯ್ತವ?
ಬೀರದೇವರು ಹೊಟ್ಟೆ ಇರ್ತ ಆಕಾಶವಾಣಿ ಮಾಡಿ ಹೇಳನ ತಾಯಿಗೆ,
ಏನ್ ಹೇಳ ಬೀರ್ದವ್ರು ಹೊಟ್ಟೆಗಿರ ಕರನೆ
ತಾಯಿ ನಿನ್ನ ತವರ ಮನೆಯಿಂದ ಬುತ್ತಿ ಬಂದೈತ ಹಿಗ್ಗದಿಂದ ಜಗ್ಗಿ ಉಣ್ಲಕ್ ಹೋಗ್ಬೇಡ,
ಬಹಳ ಖುಷಿಯಿಂದ ಉಳಕ್ ಹೋಗಬೇಡವ.
ನಿನ್ನ ಅನ್ನ ಮೋಸ ಮಾಡಿ ಅದ್ರಾಗ ವಿಷ ಬೆರ್ಸನ,
ಹೌದು ಹೌದು, ನನಗೆ ಸಾಯಿ ಹೊಡಿಬೇಕಂತ ವಿಷ ದರ್ಶನ.
ನೀ ತಿಂದಪ್ಪ ಅಂತಂದ್ರ ನಾವು ಉಳಿದಿಲ್ಲ ಅಂತೇಳಿ ಹೊಟ್ಯಾಗ ಆಕಾಶವಾಣಿ ಮಾಡಿ ಹೇಳನಿ. ಯಾರು?
ಯಾರು ಹೇಳ್ಯಾರವ?
ಬೀರದೇವರ.
ಹೌದು, ಹೇಳೋಣ ವೀರದೇವ್ರ.
ಆಕಾಶವಾಣಿ ಮಾಡ್ಯಾರತ್ತ ಏನ ಮಾಡಿದಳು, ತಾಯಿಗೆ ಹಿಂಗ ಆಗ್ಯದಂತ ತಿಳ್ಕೊಂಡು ಬುತ್ತಿ ಒಳಗಿನ ಒಂದು ತುತ್ತು ಮುರಿದು ಬೆಕ್ಕಿಗೆ ಹಾಕಿದಳು.
ಏನ್ ಮಾಡಿದ್ರವ? ಹೌದು ಹೌದು, ಮನ್ಯಾಗಿರ್ತಕ್ಕಂಥ ಬೆಕ್ಕಿ ಹಾಕದವ.
ಬೆಕ್ಕ ಗರ್ಭ ಪಾತ ಆಯ್ತು.
ಹೌದು, ಕಂದಲ ಹಾಕಿದವ ಬೆಕ್ಕ.
ಅವಾಗ ಏನಂತ ಇಷ್ಟೆಲ್ಲಾ ನೀವು ಕಾಡಿದ್ರು ಸಹಿತ ಬೀರದೇವ್ರದ ಏನು ನಾಮ ಜಗತ್ತ ಮೇಲೆ ಉಳ್ದದ ಉಳ್ದಿಲ್ಲೋ?
ಹೌದು, ಏನಿವ ಉಳಿದವ ನಾಮ ಉಳಿದದೆ ಬೀರ್ದೇವ್ರ ನಾಮ
ಯಾಕಪ್ಪ ಅಂತ ಕೇಳ್ರ, ನೀವು ನೇಮದವರು ಎಷ್ಟೇ ಸುಮಾರು ಮಾಡಿದ್ರು ಸಹಿತ ಬೀರ ದೇವ್ರ ನಾಮ ಉಳ್ದದ.
ಯಾಕೆವ? ಹೌದು,
ಕೆಟ್ಟ ಕಲಿಯುಗದೊಳಗ ಕಲ್ಲಿನ ಗುಡಿ ಕಟ್ಕೊಂಡು ಮೇರ್ಲಕತ್ತಾನ. ಇದು ಬೀರ ದೇವರು ಮಾಡಿದ ಪವಾಡ.
ಇದು ನಾಮದಿಂದ್ರವ.
ಇದು ನಾಮದಿಂದ ಹುಟ್ಟಿದ ಹದಿಮೂರು ದಿವಸಕ್ಕೆ ತಾಯಿನಾಗಲಿ ಹೋಗ್ಯಾನ.
ಹೌದು ಹೌದು ಹೌದು
ಅಲ್ಲಿ ಯಾರ ಕೈಯಾಗ ಸಿಕ್ಕನ? ಅಕ್ಕ ಮಾಯಕ್ಕನ ಕೈಯಾಗ ಸಿಕ್ಕ ಜಾಕಿ ಜತ್ತನ ಆಗ್ಯಾನ.
ಹೌದು.
ಕಾಸ ಸ್ವಾದರ ಮಾವನ ಶೇಡ ಮುರಿಬೇಕಂತ ತಿಳ್ಕೊಂಡು ಏನ ಮಾಡಿದ,
ಏನ್ ಮಾಡಿದವ? ಸಾವಿರ ಮನುಷ್ಯರು ಮುರಿಬೇಕತ್ತೆ ಅಂದು.
ಆ ಮಗಳಿಗೆ ಗೆದ್ದ ತಂದ ಮದುವೆಯಾಗಿ
ಹೌದು, ಕಣ್ಣಕ್ಕೊಮ್ಮನಿಗೆ ಮದುವೆಯಾಗಿ
ಗೆದ್ದ ತಂದ ಅವನ ನಾಮ ಉಳ್ದದ. ಇದು ನಾಮ ಆಗಿರ್ತಕ್ಕಂಥದ್ದು ಪವಾಡ.
ಹೌದು ಹೌದು, ನಾಮದಿಂದ ಆಗಿರ್ತಕ್ಕಂಥ ಪವಾಡ.
ಹೌದಿಲ್ಲ?
ಹೌದು, ಇದು ಬಿಡ್ರಿ
ಇದು ಬಿಡು. ಲೇಖ ಪ್ರಕಾರ ಒಂದ್ ಪ್ರಶ್ನೆ ಕೇಳತ್ತ ಹೇ ಒಂದ್ ಪ್ರಶ್ನೆ ಕೇಳ್ಯಾರ.
ಲೇಖ ಪ್ರಕಾರ ಹೌದು,
ದಯದವರು ನೀವು ಕೇಳ ಅಂದಿರತ್ತ ಲೇಖದೊಳಗ ಅವ್ರು ಕೇಳ್ಯಾರ.
ಕೇಳ್ಯಾರ ದೈವದಪ್ಪನಿವರಿಗೆ
ನಾನು ಸರ್ಜೋಡಿ ಕಲಾವಂತರ ಬಿಡ್ತೀನಿ, ಧೈರ್ಯದವ್ರಿಗೆ ಒಂದು ಮಾತು ಹೇಳ್ತೀನಿ.
ಏನ್ ಹೇಳ್ತಿರುವ ದೈವದರು ಒಂದು ಮಾತ?
ನೀವು ಯಾರ ಲೇಖದೊಳಗ ಹಾಕಂದಿರಿ ನೋಡು, ನಾ ಉತ್ತರ ಹೇಳ್ತೀನಿ.
ಹೌದು, ಹೇಳ್ತೇನೆ ಉತ್ತರ.
ಇದು ತಪ್ಪಂದ್ರಪ್ಪ ಅಂತಂದ್ರ ಅವ್ರ ಲೇಖ ಟೇಜಿಗೆ ತಗೊಂಡ್ಬರ್ತಾನ, ನೀವು ಬಿಡಬಾರ್ದು ಅಂದ್ರೆ ಉತ್ತರ ಹೇಳ್ಕಿಲ್ಲ ಅಂದ್ರೆ ಹೇಳ್ಕಿಲ್ಲ.
ನೀವು ಪ್ರಶ್ನೆ ಕೇಳಂದವ್ರು ಎಲ್ಲಿ ಹೋಗಬಾರ್ದು.
ಹಾ, ಲೇಖದೊಳಗ ಐತಂತ ಹೇಳ್ಯಾರ ಅವರು.
ಹೌದು ಹೌದು
ಲೇಖದೊಳಗೆ ಇರಬೇಕಂತ ಮಾತು ಹೇಳ್ಯಾರ.
ಹೌದು ಹೌದು
ಲೇಖದೊಳಗ ಮಾಡತ್ತ ಅವ್ರಿಗೆ ಯಾರು ಹೇಳ್ಯಾರ ನೋಡು, ಅವ್ರ ಟೇಜಿಗೆ ತಂದು ಲೇಖ ದೈವಕ್ಕೆ ತೋರಿಸ್ಬೇಕು.
ಹೌದು, ದೈವಿಕ ಮುಂದೆ ತೋರಿಸ್ಬೇಕು ಕನ್ನಡಿ.
ಇದಕ್ಕೆ ನೀವು ಗಟ್ಟಿದಿರಿ.
ಗಡ್ಡದಿರಿ. ಹಾ, ಕಾಕ ಹೋಗಂದೇವ.
ನಾ ಈಗ ಉತ್ತರ ಹೇಳ್ತೀನಿ, ಮುಂದಿನ ಸನ್ನತ್ ನನಗ ಅವ್ರ ಚಾನ್ಸ್ ಕೊಡೋದಿಲ್ಲ.
ಹೌದು ಹೌದು, ಹೇಳಿ ಬಿಡ್ಬೇಕು ಮುಂದಿನ ಸಂಧಿಗೆ ಬಂದು.
ನಂದ ತಪ್ಪಂದ್ರಪ್ಪ ಅಂತಂದ್ರ ನಾ ಲೇಖತ್ ಏನು ಅಂದಿಲ್ಲ, ನಾ ಪ್ರಶ್ನೆನೂ ಏನು ಅಂದಿಲ್ಲ.
ನಾ ಬುಕ್ನು ಅಂದಿರವ.
ಅವರೇ ಬುಕ್ ಅಂದಾರ, ಲೇಖ ಅಂದಾರ.
ಹೌದಾ?
ನಂದ ತಪ್ಪಂದ್ರ ಲೇಖ ತಂದು ನೀವು ಇಂಥದ್ರೊಳಗೆ ಆದತ್ತೆ ದೈವಕ್ಕೆ ತೋರ್ಸಬೇಕು.
ತೋರಿಸ್ಬೇಕಂತ ದೈವಕ್ಕ.
ಆಗ ನಮ್ಮದೇನ್ ಅಭ್ಯಂತರ ಇಲ್ಲ,
ನಮ್ದೇನು ಏನೋ ಅಭ್ಯಂತರ ಇಲ್ವ?
ಹೌದಿಲ್ಲ?
ಹೌದು.
ಒತ್ತ ಪ್ರಶ್ನೆ ಏನು ಕೇಳ್ಯಾರ?
ಏನು ಕೇಳ್ಯಾರ ಪ್ರಶ್ನೆ?
ಒಬ್ಬ ಕುರುಬ ಏನಪ್ಪಾ ಅಂತ ಕೇಳಿದ್ರ ಮಣ್ಣ ಹಿಡ್ದ ನಾವು ಎಲ್ಲಾ ಕುರಿ ಅಯ್ಯಾವ, ಏಸು ಕುರಿ ಅಯ್ಯಾವ, ಮಣ್ಣು ಹಿಡ್ದಲ್ಲ ಅವನ ಹೆಸರೇನೋ, ಕುರಿ ಯಾರಿಗ ಕಾಯಕ ಹಚ್ಚಿದ?
ಹೌದು ಹೌದು ಹೌದ್ ಹೌದು.
ಹಿಂಗೆ ಕೇಳಲ್ರಿ, ಬರಬರಿ. ಅದಕ್ಕ ಇರ್ಲಿ, ನಾ ದೈವಕ್ಕೊಂದು ಮಾತು ಹೇಳ್ತೀನಿ.
ಇರ್ಲಿ. ಏನ್ ಹೇಳ್ತೀರ ದೈವಕ್ಕೊಂದು ಮಾತಾ?
ಇದು ಹೆಂಗಪ್ಪ ಅಂತ ಕೇಳಿದ್ರೆ ಹಿರಿಯರು ಹೇಳಿದ ಪ್ರಕಾರ ಇದು ಬುಕ್ ನನ್ನ ತೆಕ್ಕಿಲ್ಲ.
ಇದು ನನ್ನ ಮಟ್ಟಕ್ಕೆ ಬುಕ್ ಇಲ್ಲವ?
ಹಿರಿಯರು ಹೇಳಿದ ಪ್ರಕಾರ ಹೇಳಂದ್ರೆ ಹೇಳ್ತೇವಿ.
ಹೌದು.
ಬ್ಯಾಡವ್ರ ಲೇಖದಾಗ ಅಂದಾರ, ಲೇಖ ತೋರ್ಸಿ ಅವ್ರ ಉತ್ತರ ಹೇಳಪ್ಪ ಅಂತಂದ್ರ ಅವ್ರ ಹೇಳಲಕ್ ನಾ ಬಾಯ್ತೋಡಿ ಉತ್ತರ ಹೇಳಬೇಡ್ರಿ. ಹೆಂಗ್ರಿ? ಹಾ ರೀ, ಹೌದಿಲ್ರಿ? ಬರಬರಿ ಬೇಷ.
ಹೌದು ಹೌದು
ನಾ ಏನ್ ಕೇಳಿ ಅವ್ರ ಹೇಳತ್ತಾರ ಅವ್ರು ಮಣ್ಣು ಹೊಡ್ಯಾನ ಕುರಿ ಎದ್ದಿದವಪ್ಪ ಅಂತಂದ್ರ ಎಲ್ಲಿ ಎದ್ದಾವ, ಯಾರ ಎಬಿಸ್ಯಾರ, ಯಾರ ಕುರಿ ಕದಾರ ತೋರ್ಸ್ಬೇಕಂತ ಹೇಳಿ.
ಹೌದು. ಏನ್ ಹೇಳ್ತಾರ ದೈವದವರು? ಹೌದಾ? ದೈವದವ್ರು ಹೇಳ್ಕತ್ತಾರ, ನಾ ಹೇಳ್ಕತ್ತಿಲ್ಲ, ದೈವದವ್ರು ಕೂತವ್ರು ಹೇಳ್ಕತ್ತಾರ. ಹೌದಾ? ಹೌದಾ ಕಾಕ? ಹೌದು ಹೌದು. ಮನೆ ನೋಡಿದ್ರೆ ಹುಟ್ಟಿದವು. ಹೌದು
ಆ ಬರಬರಿ ಅದ.
ಹೌದು ಕಾಕ, ಬರಾಬರಿ.
ಯಾ ಇಲ್ಲಿ ನಿನಗೊಂದು ಮಾತು ಹೇಳ್ತೇನೆ, ಎಲ್ಲಾರು ದೈವರು ಸ್ವಲ್ಪ ಶಾಂತಿರ್ದ ಕೂತು ಕಾಪಾಡ್ರಿ.
ಹೌದು.
ನಾವು ಹೆಂಗಪ್ಪ ಅಂತ ಕೇಳಿದ್ರ ಬೇಡದಟ್ಟು ರೊಕ್ಕ ಕೊಟ್ಟು ನಮಗ ಮ್ಯಾಗ ನಿಂದರ್ಸಿ
ಹೆಂಗವ? ನೀವು ತೆಳಗು ಕೂತು
ಕೈಯಾಗ ಮೈಕ್ ಕೊಟ್ಟಾರಂದ್ರ ನಾವೇ ಹಾಡೋರ ಶಾನ್ಯರಲ್ಲ.
ಹೆಂಗ ತಪ್ಪು ತಿಳ್ಕೊಬ್ಯಾರು ನಾವು.
ಮ್ಯಾಗ ನಿಂತ ಹಾಡೋರ್ಕಿಂತ ತಳಗ ಕೂತ ಕೇಳೋರು ಬಹಳ ಶಾನ್ಯರ್ ಇರ್ತಾರ.
ಹೌದು, ನೀವು ಮ್ಯಾಗ ನಿಂತ ಹಾಡೋರ್ ಬಾಯಿ ತೆಳಗಿದ್ರೆ ತೆಳಗ್ ಕೂತು ಕೇಳೋರ್ ಕಿವಿ ಮ್ಯಾಗ ಇರ್ತಾವ.
ಬರಬರಿ ಅದ.
ಹೌದು.
ಆ ಇರ್ಲಿ, ನನಗ ತಿಳಿದ ಪ್ರಕಾರ ನನಗ ತಿಳಿದ ಪ್ರಕಾರ ಉತ್ತರ ಹೆಂಗಪ್ಪ ಅಂತ ಕೇಳಿದ್ರ
ಇರ್ಲಿ. ಹೌದು. ಹೆಂಗ ನಮಗೆ ಹಿರಿಯರು ಹೇಳಿದ ಪ್ರಕಾರ.
ಆ ಮಾಳಿಂಗರಾಯಗ ನಾಲ್ಕು ಮಂದಿ ಮಕ್ಕಳು.
ಹೌದು, ಮಾಳಿಂಗರಾಯ ನಾಲ್ಕು ಮಂದಿ ಮಕ್ಕಳ.
ಯಾರ್ಯಾರು?
ಯಾರ್ಯಾರು ಅವರು?
ಅಭಿಪ್ರಾಯ ಬೀರ್ಮುತ್ತೆ, ಸ್ವಾಮುತ್ತೆ, ಕಣ್ಮುತ್ತೆ.
ಹೌದು.
ಇದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ ಯಾವ ಬೀರನ ಮುತ್ತೆ ಏನು
ಹೆಂಗವ? ಹೌದು, ವೀರಣ್ಣ ಮುತ್ಯ.
ಬೀರನ ಮುತ್ತೆ ಎರಡು ಕುರಿ ಹುಟ್ಟಿಸ್ಯಾನ ಅಂತ ಹೇಳಿ ನಮಗ ಗೊತ್ತದ.
ಹೌದು, ಯಾರು ಗುರಿ ಹುಡ್ಸ್ಯಾರಂತ ನಮಗ್ ಗೊತ್ತದವ.
ಯಾರು? ಮಾಳಿಂಗರಾಯನ ಮಗ ಮುತ್ತೆ ಎರಡು ಕುರಿ ಹುಟ್ಸ್ಯಾನ ಅಂತ ಹೇಳಿ ನನಗ ಹಿರಿಯರು ಹೇಳೋ ಪ್ರಕಾರ, ಸ್ವಂತ ನನಗ ಗೊತ್ತಿದ್ದ ಪ್ರಕಾರ ಬಿ ಏನು ಎಷ್ಟು ಉತ್ತರ ಅದ.
ಹೌದು ಹೌದು. ನಮಗ್ ವಿಶ್ವ ಗೊತ್ತದವ. ಹೌದು. ಹೌದು ಹೌದು.
ಇದು ಅಲ್ಲಪ್ಪ ಅಂತಂದ್ರ ಅವ ಏನ ಮಣ್ಣನ್ನ ತೋರ್ಯಾನ ನೋಡು, ಅವನ ಹೆಸರು ಏನು?
ಹೌದು. ಹೌದು. ಹೌದು.
ಆ ಮಣ್ಣೆ ಏನ್ ಕೈಯಾಗಿನ ಮಣ್ಣು ಹಿಡ್ದಿದ್ದಲ್ಲ, ಆ ಮಣ್ಣು ಎಷ್ಟಿದ್ದ ಕುರಿ ಅಷ್ಟೇ ಬಂದಿರ್ಬೇಕು.
ಹೌದು. ಹೌದು ಹೌದು.
ಅವ ಯಾರ ಕಾದ ಮುಂದಿನ ಸಂಧಿಗೆ ಲೇಖ ಪ್ರಕಾರ ದೈವಕ್ಕೆ ತಂದು ಕೊಡ್ಬೇಕು.
ಹೇಳ್ಬೇಕು ಸರ್ವರು ಕಲಾವಂತರು. ಹೌದು.
ನಂದು ಬೀರನ ಮತ್ತೆ ಎರಡು ಕುರಿ ಹುಡ್ಸ್ಯಾನಂತ ನನಗ ಗೊತ್ತಿದ್ದ ಪ್ರಕಾರ ನಾ ಹೇಳಿನಿ.
ಹೌದು ಹೌದು.
ಇದು ಅಲ್ಲಂದ್ರ ನೀವು ಹೇಳ್ರಿ.
ನೀವು ಹೇಳ್ರಿ ಅಲ್ಲಂದ್ರ.
ಹೌದಿಲ್ಲ?
ಹೌದು.
ಅವ್ರ ಕೇಳ್ಯಾರ, ನೀವು ಕೇಳಂದ್ರ ಕೇಳ್ತೇವು.
ಹೌದು, ಅವರು ಕೇಳಂದ್ರೆ ನೀವು ಕೇಳಂದ್ರೆ ಕೇಳ್ತೇವ್ರಿ. ಯಾರು ಕೇಳೋಣ್ರಿ? ಹಾ ಕೇಳತ್ತೇವ.
ಅದಕ್ಕ ಇಲ್ಲಿ ನಮಗ ಬುಕ್ ಇಲ್ಲ.
ಹೌದು.
ನೇರವಾಗಿ ಹೋಗಿ ನೋಡಿದ್ರೆ ಸಿಗಬೇಕು. ಫೋನ್ ಹಚ್ಚಿದ್ರ ಅಲ್ಲಿ
ಹೌದು ಅಂದಿರ್ಬೇಕು.
ಈ ಸದ್ಯಕ್ಕ ನಡೀತಿರ್ಬೇಕದು.
ಹೌದು.
ಹೌದಿಲ್ಲ?
ಹೌದು.
ಯಾವ ತಮ್ಮ
ಯಾರವ?
ಯಾವ ಗುರು ಬೀರದೇವರ ಮನ್ಯ ಮಾಳಿಂಗರಾಯ ಹಾಲು ಹಳದಾಗ ಬೆಟ್ಟ ಆಗ್ತದ.
ಹೌದು, ಹಾಲು ಹಳದ ಬೆಟ್ಟ ಹಾಕದು.
ಹೌದಿಲ್ಲ?
ಹೌದು.
ಹಾಲು ಹಳದಾಗ ಬೆಟ್ಟ ಆಗುವಂತ ಸಂದರ್ಭದೊಳಗ ಅಲ್ಲಿ ಏನಾಗ್ತದ?
ಹೌದು.
ಹರಮರಿ ಹೊಡಿತಾರ.
ಹರಮರಿ ಹೊಡಿತಾರವ.
ಗುರು ಶಿಷ್ಯರ ಭೇಟಿ ಟೈಮದೊಳಗ ಹರಮರಿ ಹೊಡಿತಾರ.
ಹೌದು.
ಅಲ್ಲಿ ಹರಮರಿ ಹೊಡಿಬೇಕಾದ್ರೆ ಏನ ಕಾರಣಕ್ಕಾಗಿ ಹರಮರಿ ಹೊಡಿತಾರ?
ಹೌದು, ಯಾವ ಕಾರಣಕ್ಕಾಗಿ ಹರಮರಿ ಹೊಡಿತಾರ?
ಗುರು ಶಿಷ್ಯರ ಭೇಟಿ ದಿವಸ ಏನ್ ಕಾರಣಕ್ಕಾಗಿ ಹರಮರಿ ಹೊಡಿತಾರ?
ಹೌದು.
ಮುಂದಿನ ಸಂಧಿಗೆ
ಹೌದು, ಸರಜೋಡಿ ಕಲಾವಂತರು ಹೇಳ್ಬೇಕು.
ಇನ್ನೊಂದು ತಮ್ಮ
ಏನು ಇನ್ನೊಂದು ಮಾತಾ?
ಬೀರದೇವರ ಅಕ್ಕ ಮಾಯಕ್ಕನ ಕೈಯಾಗ ಜ್ವಾಕಿ ಜತನ ಆದ.
ಹೌದು. ಹೌದು ಹೌದು.
ಬೀರದೇವ್ರ ಏನು ಮಾಡ್ಯಾನ? ಮೀಸಲ ಹಾಲು ಬೇಡನ ಯಾರಿಗೆ?
ಯಾರಿಗೆವ?
ಅಕ್ಕ ಮಾಯಕ್ಕಗ.
ಹೌದು.
ಎಲ್ಲಾ ಹಾಲು ತಂದು ಕೊಟ್ಲು, ಹುಲಿ ಹಾಲು ತಂದು ಕೊಡ್ತೀನಿ ಅಂದ ಕರೆ ಬೀರದೇವ್ರ ಏನಂದ?
ಎಲ್ಲಂದವ.
ಅದು ಮೌಸ ತೆತ್ತದ, ಹಾಲು ಬೇಡ ನನಗ.
ಹೌದು.
ಏನು?
ಹಾಲು ಯಾವ ಮದು ಮೋಸುತ್ತಿದ್ದಾವ.
ಹೌದಿಲ್ಲ?
ಹೌದು.
ನನಗ ಮೀಸಲ ಹಾಲು ಬೇಕಂತೇಳಿ ಬೀರದೇವ್ರ ಕೇಳನ.
ಹೌದು.
ಅಕ್ಕ ಮಾಯಕ್ಕ ಏನು ಮಾಡ್ಯಾಳ?
ಏನ್ ಮಾಡ್ಯಾರ ಅಕ್ಕ ಮಾಯಕ್ಕ?
ಮೀಸಲ ಹಾಲು ತಂದು ಬೀರದೇವ್ರಿಗೆ ಕೊಟ್ಟ ಹಾಲು ಎದುರು.
ಹೌದು. ಹಾಲು ಎದುರು ತಂದು ಕೊಟ್ರೆ ಅಕ್ಕ ಮಾಯಕ್ಕ.
ಈ ಸದ್ಯಕ್ಕ ಭೂಮಿ ತಲಿ ಮ್ಯಾಗ ಏನಾಗ್ತದ?
ಏನಕ್ಕವ?
ಅದ ಹಾಲು ಏನಾಗ್ತದ? ಬೀರ ದೇವರಿಗೆ ಕೊಡ್ತದ. ಅದು ಯಾ ಹಾಲ?
ಯಾವ್ದ್ರ ಹಾಲು?
ಮೀಸಲು ಎಲ್ಲಾರ ಹಾಲು ಯಾವಾಗ?
ಹೌದು ಹೌದು.
ಹೌದಿಲ್ಲ?
ಹೌದು.
ಅದು ಎದಕ್ಕೂ ಹತ್ತಿರಬಾರದು.
ಹೌದು ಹೌದು.
ಹೌದಿಲ್ಲ?
ಹೌದು.
ಮೀಸಲು ಎಲ್ಲಾರ ಹಾಲ.
ಹೌದು.
ಅದಕ್ಕ ಇರ್ಲಿ, ಬಹಳ ಮಾತಾಡೋದು ಬೇಡ.
ಇರ್ಲಿ. ಬಾಳ ಮಾತಾಡ್ರಿ.
ಲೇಖ ತಂದು ಮುಂದಿನ ಸಂಧಿಗೆ ತೋರಿಸ್ತಾರ.
ತೋರಿಸ್ತೇವೆ ಸರ್ವರು ಕಲಾವಂತರು.
ಜಗತ್ತದೊಳಗೆ ಏನು ನಾಮನ್ನ ಶ್ರೇಷ್ಠ ಐತಂತ ಹೇಳಿ ನಮ್ಮ ವಾದದ ಯಾವ ನಡೆದಾಡೋ ದೇವರ ಕಣ್ಣಿಗೆ ಕಾಣೋ ದೇವರು ಸದ್ಯಕ್ಕಾಗಲಿ ಹೋಗಿರ್ತಕ್ಕಂಥ ಯಾರು?
ಹೌದು. ಹೌದು. ನಮ್ಮ ಯಾವ
ಬಿಜಾಪುರದವರು ಸಿದ್ದೇಶ್ವರ ಅಪ್ಪಾಜಿಯವರು.
ಸಿದ್ದೇಶ್ವರ ಅಪ್ಪಾಜಿಯವರು.
ಅವರ ಹುಸಿರು ಹೋದರೂ ಕೂಡ ಮರ್ತ್ಯದೊಳಗೆ ಹೆಸರ ನಾಮ ಉಳದದ.
ಹೌದು, ಅವ್ರ ಹೆಸರು ಅಜ್ರಾಮರ ಉಳಿದೈತಿವ.
ಹೌದಿಲ್ಲ?
ಹೌದು.
ಯಾಕಪ್ಪ ಅದಕ್ಕೆ ಕೇಳಿದ್ರೆ ಮೊದಲು ಏನು ಬೇಕು?
ಏನ್ ಬೇಕವ?
ಜಗತ್ತದೊಳಗ ನಾಮ ಅಂತಕ್ಕಂಥದ್ದು ಶ್ರೇಷ್ಠ ಅದತ್ತ ಹೇಳಿ ನಮ್ಮ ವಾದ ಐತಿ.
ಹೌದು.
ಮುಂದಿನ ಸಂಧಿಗೆ ನೇಮದ ಬೆದ್ದಲ ಏನ ಬೆಳೆಸ್ತಾರ ಬೆಳೆಸ್ತಾರ.
ಹೌದು. ಹೌದು.
ಬಹಳ ಮಾತಾಡೋದು ಬೇಡ. ಸತ್ಯ ಸುಂದರ ಅಂತ ಎಡೆ ನುಡಿ ಚಾಲನ್ನ ಹಾಡಿ ಯಥಾ ಪ್ರಕಾರ ಸರ್ಜೋಡಿ ಕಲಾವಂತರ ಚಾನ್ಸ್ ಕೊಡು.
ಹಾಡು. ಹೌದು.
ಇಲ್ಲ ಹೆಂಗ ಆಗ್ತದಪ್ಪ?
ಈಗ ಲಾಸ್ಟೇ ಮುಗಕರ ರಾಜ್ಕುಮಾರ್ನ ಹಾಡ ಹಾಡ್ಬೇಕು, ರಾಜ್ಕುಮಾರ್ನ ಹಾಡ ಹಾಡ್ಬೇಕು ಈ ಮುಗಕರ್.
ರಾಜ್ಕುಮಾರ್ ಅಂದ್ರಿ? ಹಾ, ಹೌದು.
ಇರ್ಲಿ.
ಹೌದು.
ಹೆಂಗಪ್ಪ ಅದಕ್ಕೆ ರಾಯನಂದ ಹಾಡತ್ ಹೇಳಿ.
ಹೌದು, ಅಭಿಮಾನಿಗಳ ಅಪೇಕ್ಷೆ ಐತಿವ.
ಇಲ್ಲ ಅವ್ರ ಹಾಡ್ಯಾರ ನಾವು ಹಾಡಿದಪ್ಪ ಅಂತಂದ್ರೆ ಎರಡು ಅದೇ ಆಗ್ತದತ್ತ ನಾ.
ಹೌದು, ಅಭಿಮಾನಿಗಳ ಅಪೇಕ್ಷೆ ಐತಿ ಹೌದು.
ಹೆಂಗಿರ್ಲಿ.
ಹೌದು.
ಯಾಕಪ್ಪ ಅದಕ್ಕೆ ರಾಯನಂದ.